ಮಹಾಪದ್ಮವನಾಂತಸ್ಥೆ ಕಾರಣಾನಂದ ವಿಗ್ರಹೇ ಸರ್ವಭೂತಹಿತೇ ಮಾತಃ ಏಹ್ಯೇಹಿ ಪರಮೇಶ್ವರಿ. ಸಮಸ್ತ ನಾಡಿನ ಆಸ್ತಿಕ ಸದ್ಭಕ್ತರಿಗೂ ಕೂಡ ನವರಾತ್ರಿಯ ಶುಭಾಶಯಗಳನ್ನು ಹೇಳ್ತಾ ಭಗವತಿ ಎಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತೇವೆ. ರಕ್ತಬೀಜಾಸುರಾದಿ ಭಂಡಾಸುರ ಪರ್ಯಂತರವಾಗಿ ಎಲ್ಲ ದುಷ್ಟ ಶಕ್ತಿಗಳನ್ನು ಕೂಡ ನಾಶ ಮಾಡಿ ಎಲ್ಲರಿಗೂ ಕೂಡ ರಕ್ಷಣೆ ಕೊಟ್ಟಿರ್ತಕ್ಕಂತಹ ಒಂದು ದಿನಕ್ಕೆ ನವರಾತ್ರಿ ಎಂಬುದಾಗಿ ಹೇಳ್ತಾರೆ. ಈ ಶುಭ ಸಂದರ್ಭದಲ್ಲಿ ಯಾರೆಲ್ಲರೂ ಕೂಡ ಭಗವತಿಯನ್ನು ಸೇವೆಯನ್ನು ಮಾಡ್ತಾರೆಯೋ, ಸ್ತೋತ್ರವನ್ನು ಮಾಡ್ತಾರೆಯೋ, ಭಗವತಿಯ ನಾಮಸ್ಮರಣೆಯನ್ನು ಮಾಡ್ತಾರೆಯೋ ಅವರೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯ ಹೇಳುವಂಥದ್ದು ಖಂಡಿತವಾಗಿಯೂ ಪ್ರಾಪ್ತ ಆಗಿಯೇ ಆಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಭಗವತಿಯ ನಾಮಸ್ಮರಣೆ ಸ್ತೋತ್ರಾದಿಗಳನ್ನು ಈ ಸಂದರ್ಭದಲ್ಲಿ ಮಾಡುವಂತಹದ್ದು. ಅದೇ ರೀತಿಯಲ್ಲಿ ಈ ನಮ್ಮ ಕ್ಷೇತ್ರದಲ್ಲಿಯೂ ಕೂಡ ನಿರಂತರವಾಗಿ ಶ್ರೀಚಕ್ರ ಪೂಜೆಯಿಂದಾಗಿ ನಡೀತಾ ಇರ್ತಕ್ಕಂತಹ ಶ್ರೀಚಕ್ರ ಪೂಜೆಯಿಂದಾಗಿ ಜಾಗೃತವಾಗಿರ್ತಕ್ಕಂತಹ ಈ ಕ್ಷೇತ್ರದಲ್ಲಿ ಭಗವತಿಯ ಸಾನ್ನಿಧ್ಯ ಹೇಳುವಂಥದ್ದು ಇರುವಂತಹದ್ದು. ಹಾಗಾಗಿ ಈ ಕ್ಷೇತ್ರದಲ್ಲಿಯೂ ಕೂಡ ಪ್ರಾತಃ ಕಾಲದಿಂದ ಮಧ್ಯಾಹ್ನ ಪರ್ಯಂತವಾಗಿ ಶ್ರೀಚಕ್ರ ಪೂಜೆ ನಡೀತದೆ. ಅಷ್ಟೇ ಅಲ್ಲದೆ ಮಧ್ಯಾಹ್ನ 4, 4:30, 5 ಗಂಟೆಯಿಂದ ಪುನಃ ಶ್ರೀಚಕ್ರ ಪೂಜೆ ಪ್ರಾರಂಭವಾಗಿ ಸಂಜೆ 7 ಗಂಟೆಯಿಂದ ರಾಜೋಪಚಾರ ಪೂಜಾ ಮತ್ತು ಭಜನೆಗಳು ನಡೀತಾ ಇರ್ತಕ್ಕಂತಹದ್ದು. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಬಂದು ಭಗವತಿಯ ದರ್ಶನವನ್ನು ಪಡೆದು ಭಗವತಿಯ ಅನುಗ್ರಹಕ್ಕೆ ಪಾತ್ರವಾಗಿ ಎಂಬುದಾಗಿ ಎಲ್ಲರಿಗೂ ಕೂಡ ಹೇಳ್ತೇವೆ. ಅದರಲ್ಲಿಯೂ ಕೂಡ ವಿಶೇಷವಾಗಿ 29, 30, 1 ಈ 3 ದಿನಗಳಲ್ಲಿ ನಿಮಗೆ ಯಾವಾಗ ಸಾಧ್ಯವಾಗ್ತದೆಯೋ ಆ ದಿವಸದಲ್ಲಿ ಬರುವಂಥದ್ದು ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಯಾಕೆಂತಂದರೆ 29ನೇ ತಾರೀಕು ಶಾರದಾ ಸ್ಥಾಪನೆ ಇರುವಂತಹದ್ದು, 30ಕ್ಕೆ ಅಷ್ಟಮಿ ಇರತಕ್ಕಂತಹದ್ದು, 1ನೇ ತಾರೀಕಿಗೆ ಮಹಾನವಮಿ ಇರತಕ್ಕಂಥದ್ದು. ಈ ದಿನದಲ್ಲಿ ಈ ನವರಾತ್ರಿ 9 ದಿನದಲ್ಲಿಯೂ ಕೂಡ ಈ 3 ದಿನಗಳು ಹೇಳುವಂಥದ್ದು ಬಹಳ ಅಂದರೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ದಿನದಲ್ಲಿ ಯಾರೆಲ್ಲರೂ ಕೂಡ ಭಗವತಿಯ ದರ್ಶನವನ್ನು ಮಾಡ್ತಾರೆಯೋ, ಯಾರೆಲ್ಲರೂ ಕೂಡ ಭಗವತಿಯ ಸ್ತೋತ್ರಾದಿಗಳನ್ನು ಮಾಡ್ತಾರೆಯೋ ಅವರೆಲ್ಲರಿಗೂ ಕೂಡ ಸಂಪೂರ್ಣವಾಗಿರ್ತಕ್ಕಂತಹ ಭಗವತಿಯ ಆಶೀರ್ವಾದ ಹೇಳುವಂಥದ್ದು ಪ್ರಾಪ್ತವಾಗ್ತದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಈ 3 ದಿನದಲ್ಲಿ ನಿಮ್ಗೆ ಯಾವ ಸಾಧ್ಯವಾಗ್ತದೆಯೋ ಆ ದಿನದಲ್ಲಿ ಬಂದು ಭಗವತಿಯ ದರ್ಶನವನ್ನು ಮಾಡಿ ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗಿ ಎಂಬುದಾಗಿ ಈ ಮೂಲಕ ನಿಮಗೆಲ್ಲರಿಗೂ ಕೂಡ ನಾನು ಕರೆಯಲೇನು ಕೊಡ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಎಲ್ಲರೂ ಕೂಡ ಈ ನವರಾತ್ರಿಯ ಶುಭ ಸಂದರ್ಭದಲ್ಲಿ ಸರಳವಾಗಿ ನಿಮ್ಮಿಂದ ಯಾವ ರೀತಿಯಾಗಿ ಸಾಧ್ಯತವಾಗ್ತದೆಯೋ ಆ ರೀತಿಯಾಗಿ ನಿರಂತರವಾಗಿ ಭಗವತಿಯ ಸೇವೆಯನ್ನು ಮಾಡುವಂಥ ಒಂದು ಕೆಲಸವನ್ನು ಮಾಡಿ, ಅದರಿಂದ ಎಲ್ಲರಿಗೂ ಕೂಡ ಬಹಳ ಒಳ್ಳೆಯದು ಹೇಳುವಂಥದ್ದು ಆಗುವಂಥದ್ದು. ಸರಳವಾಗಿ ಯಾವ ರೀತಿಯಾಗಿ ಮಾಡಬೇಕು ಅಂತಂದರೆ, ಪ್ರತಿನಿತ್ಯವೂ ಕೂಡ ಸಂಧ್ಯಾ ಸಮಯದಲ್ಲಿ ಒಂದು ದೀಪವನ್ನು ಹಚ್ಚಿ ದೀಪದ ಮುಂದೆ ಕುಳಿತು, ನಿಮ್ಮ ಹತ್ರ ದೇವಿಯ ಫೋಟೋ ಇದೆ ಅಂತಂದರೆ ಫೋಟೋವನ್ನಿಟ್ಟು ಅದರ ಮುಂದೆ ಕುಳಿತು ನೀವು ಭಜನೆಯನ್ನು ಮಾಡುವಂಥದ್ದು, ಭಗವತಿಯ ನಾಮಸ್ಮರಣೆಯನ್ನು ಮಾಡುವಂಥದ್ದು, ವಿಶೇಷವಾಗಿ ದುರ್ಗಾ ಸ್ತೋತ್ರವನ್ನು ಓದುವಂಥದ್ದು. ಯಾರು ಈ ಸಂದರ್ಭದಲ್ಲಿ 8 ಬಾರಿ ಅಥವಾ 11 ಬಾರಿ ದುರ್ಗಾ ಸ್ತೋತ್ರವನ್ನು ಓದ್ತಾರೆಯೋ ಅಂತಹವರಿಗೆ ಭಗವತಿಯ ಅನುಗ್ರಹ ಹೇಳುವಂಥದ್ದು ಪ್ರಾಪ್ತವಾಗ್ತದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಈ ನವರಾತ್ರಿಯ ಶುಭ ಸಂದರ್ಭವನ್ನು ಸದುಪಯೋಗಪಡಿಸಿಕೊಂಡು ಭಗವತಿಯ ಸೇವೆ, ಚರಣ ಸೇವೆಯನ್ನು ಮಾಡಿ ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗಿ ಆಯುರಾರೋಗ್ಯ ಐಶ್ವರ್ಯವನ್ನು ಹೊಂದಿ ಎಂಬುದಾಗಿ ನಿಮ್ಮೆಲ್ಲರಿಗೂ ಕೂಡ ಹೇಳ್ತೇನೆ. ಅಷ್ಟೇ ಅಲ್ಲದೆ ಪುನಃ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನಾನು ನಮ್ಮ ಕ್ಷೇತ್ರಕ್ಕೆ ಬಂದು ಭಗವತಿಯ ದರ್ಶನವನ್ನು ಪಡೆದು ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗಿ ಎಂಬುದಾಗಿ ಹೇಳ್ತಾ, ಎಲ್ಲರಿಗೂ ಕೂಡ ಈ ನವರಾತ್ರಿಯಲ್ಲಿ ಉತ್ಸವದಿಂದ ಸಂತೃಪ್ತರಾಗಿರ್ತಕ್ಕಂತಹ ಭಗವತಿ ಆಯುರಾರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಎಂಬುದಾಗಿ ಭಗವತಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.